Dakshina Kannada ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಶನಿವಾರ ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ನಡೆಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಧ್ವಜಾರೋಹಣಗೈದು ವಿವಿಧ ಪಡೆಗಳ ಗೌರವ ವಂದನೆ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ತೊಂಬತ್ತಕ್ಕೂ ಮಿಕ್ಕಿದ ಸಾಧಕರನ್ನು ಗೌರವಿಸಲಾಯಿತು. ಸಮಾಜ ಸೇವಾ ವಿಭಾಗದಲ್ಲಿ ಪ್ರಶಸ್ತಿ ಪಡೆದ ಉಳ್ಳಾಲ ತಾಲೂಕಿನ ಹೆಮ್ಮೆಯ ಸಮಾಜ ಸೇವಕ ಪ್ರವೀಣ್ ಶೆಟ್ಟಿ ಪಿಲಾರು ಮೇಗಿನಮನೆ ಅವರು ಪ್ರಶಸ್ತಿ ಸ್ವೀಕರಿಸಿದ ಬಳಿಕ Abbakka Tv ಯ ಜೊತೆಗೆ ಮಾತನಾಡಿದರು.
ತುಂಬಾ ಸಂತೋಷವಿದೆ ಹಾಗೂ ಗೌರವವಿದೆ. ನಾನೊಂದು ಕೆಲವೊಂದು ಆರೆಂಟು ವರ್ಷದಿಂದ ಚಿಕ್ಕ ಪುಟ್ಟ ಸಮಾಜ ಸೇವೆ ಕೆಲಸವನ್ನು ಮಾಡ್ತಾ ಬಂದಿದ್ದೇನೆ. ಅದು ಕೂಡ ಸಾಯಿ ಪರಿವಾರದ ಸಂಸ್ಥೆಯ ಮುಖಾಂತರ ಮಾಡ್ತಾ ಇದ್ದೇನೆ. ಆ, ಇವಾಗ ಪ್ರಶಸ್ತಿ ಬಂದ ತುಂಬಾ ಗೌರವವಾಗಿ ಹೆಮ್ಮೆ ಇದೆ. ನನಗಿಂತಲೂ ಹಾಗೂ ನನ್ನ ಕುಟುಂಬಕ್ಕಿಂತಲೂ ಹೆಚ್ಚು ಗೌರವ ಸಂಭ್ರಮ ಪಡುವಂತ ಸಂಸ್ಥೆ ಎಂದರೆ ಅದು ಸಾಯಿ ಪರಿವಾರದ. ಇದು ಈ ಪ್ರಶಸ್ತಿಯನ್ನು ನಾನು ಸಾಯಿ ಪರಿವಾರದ ಎಲ್ಲ ಸದಸ್ಯರಿಗೆ ಅರ್ಪಿಸ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. Thank you, ಧನ್ಯವಾದ. ಬಂದಿದೆ ಬಂದಿದೆ. ಹಾಗಾಗಿ ಇನ್ನು ಮುಂದೆಯೂ ನಾವು ಚಿಕ್ಕ ಪುಟ್ಟ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ಲಿಕ್ಕೆ ನಾನು ಕೈ ಜೋಡಿಸ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದೇನೆ. ತಾಯಿ ಕೂಡ ಬಂದಿದ್ದಾರೆ, ನನ್ನ ಕುಟುಂಬ ಎಲ್ಲ ಬಂದಿದೆ. ಆ, ಸಾಯಿ ಪರಿವಾರದ ಸ- ಎಲ್ಲ ಸದಸ್ಯರು, ಒಂದು ನೂರಾರು ಸದಸ್ಯರು ಬಂದು ನನಗೆ ಸಂಭ್ರಮದಲ್ಲಿ ತೊಡಗಿಕೊಂಡಿದ್ದಾರೆ. ಧನ್ಯವಾದಗಳು ಎಲ್ರಿಗೆ. ತುಂಬಾ ಜವಾಬ್ದಾರಿ ಹೆಚ್ಚಿಸಿದ್ದಾನೆ. ನಾನು ಈವರೆಗೆ ಯಾವುದೇ ಅಪ್ಲಿಕೇಶನ್ ಹಾಕಿ ಪ್ರಶಸ್ತಿ ಬಂದದಲ್ಲ. ನನ್ನ ಸಾಯಿ ಪರಿವಾರದ ಸದಸ್ಯರ ಮುಖಾಂತರವೇ ಅವರು ತುಂಬಾ ಸಹಕರಿಸಿ, ತುಂಬಾ ಒದ್ದ ಪ್ರಯತ್ನಿಸಿ ಈ ಪ್ರ- ಪ್ರಶಸ್ತಿಯನ್ನು ನ- ನನಗೆ ದೊರಕಿಸುವಲ್ಲಿ ಸಫಲರಾಗಿದ್ದಾರೆ. ಹಾಗೂ ನನ್ನ ಮಾಧ್ಯಮ ಮಿತ್ರರಿಗೆ ಹಾಗೂ ಜಿಲ್ಲಾಡಳಿತಕ್ಕೆ ನನ್ನನ್ನು ಆಯ್ಕೆ ಮಾಡಿ ಪರಿಗಣಿಸಿದ್ದಕ್ಕೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. Thank you.
ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ತುಂಬಾ ಸಂತೋಷ ತಂದಿದೆ. ಈ ದಿನ ನಮ್ಮ ಪ್ರವೀಣ್ ಶೆಟ್ಟಿ ಮೇಗಿನ ಮನೆ ಇವರು ವೈಯಕ್ತಿಕ ಅವರ ಸೇವೆಯನ್ನು ಪರಿಗಣಿಸಿ ರಾಜ್ಯಾಡಳಿತವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದೆ. ಇದನ್ನು ನಾವು ತೊಕ್ಕೊಟ್ಟು ಶಿವಾಜಿ ಫ್ರೆಂಡ್ ಸರ್ಕಲ್ನ ಅಧ್ಯಕ್ಷರು ಸರ್ವ ಸದಸ್ಯರನ್ನು ಗೌರವಿಸ್ತೇವೆ. ಅವರನ್ನು ಇವತ್ತು ನಾವು ಪುರಸ್ಕರಿಸಿದ್ದೇವೆ.